ಹಲೋ ಎವ್ರಿವನ್, ಮತ್ತೊಮ್ಮೆ Heni world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಏನು ಅಂದರೆ, ನೀವು ಪೂಜೆ ಮಾಡುವಾಗ ಮತ್ತು ಮನೆಯಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಎಲ್ಲ ಚೆನ್ನಾಗಿ ಈ ರೀತಿ ಡೆಕೋರೇಟ್ ಮಾಡಿದ್ರೆ ತುಂಬಾ ಸುಂದರವಾಗಿ ಕಾಣಿಸ್ತೈತೆ ನೋಡಿರಿ. ಫಸ್ಟ್ ಒಂದು ವೈಟು, ನೆಕ್ಸ್ಟು ರೆಡ್ಡು, ಆಮೇಲೆ ಯೆಲ್ಲೋ ಮತ್ತು ರೆಡ್ಡು ತುಂಬಾ ಸೂಪರಾಗಿ ಕಾಣಿಸ್ತೈತೆ. ಸರ್ಕಲ್ ಟೈಪಲ್ಲಿ ನೀವು ನೋಡ್ಬೋದು. ನೀರು ಹಾಕಿ ಥರ ಇಟ್ಟರೆ ಒಂದು ವಾರನೂ ಕೂಡ ಏನೂ ಆಗಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತೈತೆ ಮನೆಯಲ್ಲೂ ಕೂಡ. ಫಸ್ಟ್ ಇಲ್ಲಿ ಒಂದು ಬೌಲಲ್ಲಿ ನೀರು ತಗೊಂಡು ನಾನಿಲ್ಲಿ ಒಂದು 8 ಹೂವು ಯೆಲ್ಲೋ ಶಾಮಂತಿ ಬಟನ್ಸ್ ಅದು ಮತ್ತು ವೈಟ್ ಒಂದು ರೋಸ್ ಹೂವು ಒಂದು 20 ಆಗುವಷ್ಟು ತೊಗೊಂಡಿದ್ದೀನಿ. ಅದನ್ನೆಲ್ಲ ತೋಟ ಎಲ್ಲ ಚೆನ್ನಾಗಿ ಬಿಡಿಸ್ಬಿಟ್ಟಿದ್ದೀನಿ, ಅದು ಇರಬಾರ್ದು ಕಡ್ಡಿದು. ನಂತರ ಇಲ್ಲಿ ಇದು ಫಸ್ಟು ರೆಡ್ ರೋಸ್ನ ಎಲ್ಲ ಚೆನ್ನಾಗಿ ಜೋಡಿಸ್ಕೋಬೇಕಾಗ್ತೈತೆ. ಸರ್ಕಲ್ ಟೈಪಲ್ಲಿ ರೆಡ್ ರೋಸ್ನ ಚೆನ್ನಾಗಿ ಜೋಡಿಸ್ಕೊಳ್ರಿ. ನಾನು ಯಾವಾಗಲೂ ಈ ರೀತಿ ಮಾಡ್ತಾ ಇರ್ತೀನಿ ಡೈನಿಂಗ್ ಟೇಬಲ್ ಮೇಲೆ ಮತ್ತು ಮನೆಯಲ್ಲಿ ಶೋಕೇಶ್ ಹತ್ರ ಎಲ್ಲ ಈ ರೀತಿ ನೀರಿಟ್ಬಿಟ್ಟು ಮಾಡ್ತೀನಿ. ಒಂದು ವಾರ ಆದರೂ ಕೂಡ ಕೆಡಲ್ಲ, ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಾ ಇರ್ತೈತೆ. ನೀವು ಪೂಜೆ ಮಾಡುವಾಗೆಲ್ಲ ದೇವ್ರ ರೂಮಲ್ಲೆಲ್ಲ ಈ ರೀತಿ ಮಾಡಿಟ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ನೀವು ಒಂದು ಸರಿ ಟ್ರೈ ಮಾಡಿರಿ. ಬೇರೆ ಬೇರೆ ಡಿಸೈನಲ್ಲೂ ಕೂಡ ಮಾಡ್ಬೋದು. ಈ ಡಿಸೈನು ತುಂಬ ಚೆನ್ನಾಗಿರ್ತೈತೆ, ನೀವು ಒಂದು ಸರಿ ಟ್ರೈ ಮಾಡಿರಿ. ಈ ರೀತಿ ಎಲ್ಲ ನೀಟಾಗಿ ಜೋಡಿಸ್ಕೊಳ್ರಿ, ಸರ್ಕಲ್ ಬರಬೇಕದು. ನೆಕ್ಸ್ಟ್ ಇಲ್ಲಿ ಎಲ್ಲೋದು ಇಡ್ತಾಯಿದ್ದೀನಿ. ನೀರಲ್ಲಿ ಹೂವು ಇದ್ದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರ್ತೈತೆ. ಅದು ಕೂಡ ಡೈನಿಂಗ್ ಟೇಬಲಲ್ಲಿ ಊಟ ಮಾಡುವಾಗೆಲ್ಲ ಕೂತ್ಕೊಂಡ್ರೆ ಅದು ನೋಡೋಕ್ಕೆ ಒಂದು ಚೆಂದ. ನೀವು ಕೂಡ ಮನೇಲಿ ಈ ರೀತಿ ಮಾಡಿರಿ. ಈ ರೀತಿ ಎಲ್ಲ ಫುಲ್ಲು ಎಲ್ಲ ಜೋಡಿಸಿದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಮತ್ತೆ ರೆಡ್ನ ಜೋಡಿಸ್ಬೇಕು ನೋಡಿರಿ. ಈ ರೀತಿ ಅದನ್ನು ಕೂಡ ಸರ್ಕಲ್ ಟೈಪಲ್ಲಿ ಜೋಡಿಸ್ಕೋಬೇಕು. ಸ್ವಲ್ಪ ಒತ್ತೊತ್ತಾಗಿ ಜೋಡಿಸ್ರಿ. ಅದು ಒತ್ತೊತ್ತಾಗಿದ್ರೇ ಹೂವು ಬಿಟ್ಬಿಟ್ಟು ಹೋಗಲ್ಲ ಸೈಡ್ಗೆ, ಇಲ್ಲಾಂದರೆ ಒಂಥರ ಫ್ರೀ ಇದ್ದರೆ ಒಂಥರ ಚೆನ್ನಾಗಿ ಕಾಣಲ್ಲ ಅದು. ಒತ್ತಕ್ಕಿದ್ರೇ ಹೂವು ಚೆನ್ನಾಗಿ ಕಾಣಿಸ್ತೈತೆ. ಹತ್ತತ್ರನೇ ಜೋಡಿಸ್ರಿ. ನೋಡಿರಿ, ನೀವು ನೋಡ್ತಾ ಇರ್ಬೋದು. ನೋಡಿದ್ರೆ ತುಂಬಾ ಸೂಪರಾಗಿ ಕೂಡ ಕಾಣಿಸ್ತೈತೆ ಈ ಒಂದು ಹೂವಿನ ಒಂದು ಡಿಸೈನು.
ನೋಡಿರಿ. ಸೊ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿರಿ, ಮನೇಲಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮಾಡಿರಿ. ಸೊ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thanks for watching.